ಸೊ ನೆಕ್ಸ್ಟ್ ಸ್ಟೆಪ್, ನಾವು Python ಹೇಗೆ ಕಲಿಯೋದು ಅಂತ ನೋಡುವ. ಸೊ ಫಸ್ಟ್ ಇಂಪಾರ್ಟೆಂಟ್ ಥಿಂಗ್, ನೀವು ಯಾವುದೇ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಥವಾ ಯಾವುದೇ ಕಂಪ್ಯೂಟರ್ ಲ್ಯಾಂಗ್ವೇಜ್ ಕಲಿಬೇಕಿದ್ರೂ ಪ್ರಾಕ್ಟೀಸ್ ಮಾಡಬೇಕು. ಸೊ ನೀವು ಸುಮ್ಮನೆ ವಿಡಿಯೋಸ್ ನೋಡ್ತಾ ಹೋಗೋದು ಅಲ್ಲ, it's like maths. ನೀವು ಆ ಪ್ರಾಕ್ಟೀಸ್ ಜಾಸ್ತಿ ಮಾಡಿದಷ್ಟು ನಿಮಗೆ ಜಾಸ್ತಿ ಬಿಲ್ಡ್ ಮಾಡುವ ಕೆಪಬಿಲಿಟಿ ಸಿಗ್ತದೆ, ಒಂದು ಕಾನ್ಫಿಡೆನ್ಸ್ ಸಿಗ್ತದೆ. ಅದಕ್ಕಾಗಿ ಹ್ಯಾಂಡ್ಸ್ ಆನ್ ಪ್ರೋಗ್ರಾಮಿಂಗ್ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಅದಕ್ಕೋಸ್ಕರ ನಾವು ಕೂಡ if you see our tutorials ಅಲ್ಲ, ಎಲ್ಲದು ಹ್ಯಾಂಡ್ಸ್ ಆನ್ ಟ್ಯೂಟೋರಿಯಲ್ ಇದೆ. ಸೊ ನೀವು ನಿಮ್ಮ ಲ್ಯಾಪ್ಟಾಪನ್ನು ಎದುರಿಟ್ಕೊಂಡು ನನ್ನ ಜೊತೆ ಕೋಡ್ ಮಾಡಿದರೆ that is the best way you can learn something. Next step, even ನೀವು ಬಿಲ್ಡ್ ಮಾಡ್ತಾ ಬಿಡ್ತಾ ನೀವು ಸಣ್ಣ ಸಣ್ಣ ಪ್ರಾಜೆಕ್ಟ್ಸ್ ಮಾಡಬೇಕಾಗ್ತದೆ. ಸಣ್ಣ ಸಣ್ಣ ಪ್ರಾಜೆಕ್ಟ್ಸ್ ಅಂದರೆ ನಾವು ಈ ಟ್ಯೂಟೋರಿಯಲ್ನಲ್ಲಿ ಮಾಡ್ತಾ ಇದ್ದೇವೆ. ಸೊ ನೀವು ನನ್ನ ಜೊತೆ ಈ ಪ್ರೋಗ್ರಾಮಿಂಗ್ ಮುಂದೆ ಹೋಗಿದಾಗ ನೆಕ್ಸ್ಟ್ ವೀಡಿಯೋಸಲ್ಲಿ ನಾವು ಒಂದು ಸಣ್ಣ ಸಣ್ಣ ಪ್ರಾಜೆಕ್ಟ್ಸ್ ಯಾವ್ಯಾವ ಆ ಆ ಟಾಪಿಕ್ಕಿಗೆ ಒಂದು ಚಿಕ್ಕ ಚಿಕ್ಕ ಪ್ರಾಜೆಕ್ಟ್ಸನ್ನು ಮಾಡುವ. ಮತ್ತು ಈವನ್ ಇಂಟರ್ವ್ಯೂ ಕ್ವಶನ್ಸ್, ನೀವು ಇಂಟರ್ವ್ಯೂ ಕ್ವಶನ್ಗೆ ಪ್ರಿಪೇರ್ ಆಗ್ತಾ ಇದ್ದರೆ ಅದಕ್ಕೆ ರಿಲೇಟೆಡ್, ಆ ಟಾಪಿಕ್ಕಿಗೆ ರಿಲೇಟೆಡ್ ಇಂಟರ್ವ್ಯೂ ಕ್ವಶನ್ಸನ್ನು ಸಾಲ್ವ್ ಮಾಡ್ತಾ ಇದ್ದರೆ ನಿಮಗೆ ಆದಷ್ಟು ಕಾನ್ಫಿಡೆನ್ಸ್ ಬಿಲ್ಡ್ ಆಗ್ತಾ ಹೋಗ್ತದೆ. ಓಕೆ, ಆಮೇಲೆ ನಾನು ಏನು ನೆಕ್ಸ್ಟ್ ಕಲಿಬಹುದು, right? Python is just the base programming language. ಅದರ ನೆಕ್ಸ್ಟ್ ಏನೆಲ್ಲ ಕಲಿಬಹುದು ಅನ್ನೋದು ನಾನು ನಿಮಗೆ ಎಂಡ್ ಆಫ್ the tutorial ಹೇಳ್ತೇನೆ. ಅಂದರೆ ಇದರಲ್ಲಿ Python ಕಲಿತ ಮೇಲೆ ನೀವು ಬೇರೆ ಬೇರೆ ಪಾತ್ ಚೂಸ್ ಮಾಡ್ಬೋದು. ಅಂದರೆ ನೀವು ಸೇ ನಿಮಗೆ ವೆಬ್ ಡೆವಲಪ್ಮೆಂಟ್ ಹೋಗಬೇಕಿದ್ರೆ ಜಾಂಗೋ ಅಥವಾ ಫ್ಲಾಸ್ಕ್ ಕಲಿಬೇಕು, ಅಥವಾ ಸೇ ನಾನು ಡೇಟಾ ಸೈನ್ಸ್ ಹೋಗಬೇಕಿದ್ರೆ ಬೇರೆ ಟೆಕ್ನಾಲಜಿ ಕಲಿಬೇಕು. ಅದನ್ನು ಇಂಡಿವಿಜುವಲ್ ಪಾತನ್ನು ಚೂಸ್ ನೋಡಿಕೊಂಡು ನಾವು ಅದರ ಬಗ್ಗೆ ಡೀಟೇಲ್ಡ್ ವೀಡಿಯೋಸ್ ನಾನು ಮಾಡ್ತೇನೆ. ಸೊ ನೀವು ಅದನ್ನು ಮುಂದೆ at the end of this tutorial ನಾವು ನೋಡುವ. I hope ನಿಮಗೆ Python ಬಗ್ಗೆ ಒಂದು ಫೇರ್ ಐಡಿಯಾ ಸಿಕ್ಕಿದೆ. ನೆಕ್ಸ್ಟ್ ವೀಡಿಯೋಸಿಂದ ನಾವು ಆ್ಯಕ್ಚುಲಿ ಬೇಸಿಕ್ ಸೆಟಪ್ ಮತ್ತು ಇನ್ಸ್ಟಾಲೇಷನ್ ಮಾಡಿಬಿಟ್ಟು ಆ್ಯಕ್ಚುಲ್ ಕೋಡಿಂಗ್ಗೆ ಇಳಿಯೋಣ. Meet you in next video. ಧನ್ಯವಾದಗಳು.